तैयार करको सो गया, ब्रह्म जीवन निर्माण करको भूल गया. ನನ್ನಿಂದ ಸೃಷ್ಟಿಗೊಂಡ ಈ ದುರಂಕಾರದ ಸುಂಟರ ಗಾಳಿಯಿಂದ ಈ ಸಾಮ್ರಾಜ್ಯದಲ್ಲಿ ಕುಖ್ಯಾತ ಖಳನಾಯಕನಾಗಿ ನನ್ನ ರೌಡಿ ಸಾಮ್ರಾಜ್ಯದಲ್ಲಿ ಅದ್ದೂರಿ ದರ್ಬಾರ್ ಮಾಡುವುದೇ ಈ ಕಂಗೆಟ್ಟ ಕಾಳಿಂಗ್ ಅಲಿಯಾಸ್ ಬೆಂಕಿಯ ಪ್ಲಾನ್. ನಿನ್ನ ಈ ಶ್ರೀಮಂತಿಕೆ ಸಿರಿತನ ಕ್ಷಮಿಸುವ ಸಮಯ ಸಮೀಪ ಬಂದಾಯಿತು. ನಾನು ಹೆಣದ ಜೇಡರ ಬಲೆಯಲ್ಲಿ ಬಿದ್ದು ಒದ್ದಾಡುವ ಹುಳ ನೀನಾದೆ. ಸೊಕ್ಕಿನಿಂದ ಮೆರೆತಿರುವ ನಿನ್ನ ತಂಗಿಯ ಶೀಲವನ್ನು ಕುಕ್ಕಿ ಬೀಸಾಕುವೆ ಮುಸುರೆ ತೊಟ್ಟಿಗೆ. ಓ, ನನ್ನ ಸೂತ್ರಧಾರಿ ಮೋನಿಕಾ ಬಂದಂತಾಯ್ತು. ಬರಲಿ ಬರಲಿ.
ಹಾಯ್ ನನ್ನ ರಾಜ, ಬೇಗ ಬಾ ಎಂದು ಫೋನ್ ಮಾಡಿದೆಯಲ್ಲ, ಏನಾದರೂ ಇಂಪಾರ್ಟೆಂಟ್ ಕೆಲಸವಿತ್ತ?
ಕೇವಲ ಇಂಪಾರ್ಟೆಂಟ್ ವಿಷಯ ಅಲ್ಲ ಮೋನಿಕಾ, ವೆರಿ ವೆರಿ ಇಂಪಾರ್ಟೆಂಟ್. ಗುರಿ ನೋಡಿ ಹೊಡೆದ ಎನ್ನ ಕಲ್ಲಿನ ಹೊಡೆತಕ್ಕೆ ಸದ್ಯದಲ್ಲಿ ಕವಿ ಬರೆದ ಕಥೆಯನ್ನು ತಿರುವು ಮರುವು ಮಾಡುವೆ. ಹಾಗೆ ನಾ ಹೇಳಿರುವ ಕೆಲಸ ಮುಗಿಸಿರುವ ತಾನೆ?
ಬೆಂಕಿ, ಈಗಾಗ್ಲೇ ಮೈ ಸೇ ಸಾಮ್ ಕಾಮ್ ಖತಮ್ ಹೋ ಗಯಾ. ಕೇವಲ ಆ ಫ್ಯಾಕ್ಟ್ರಿ ರೆಕಾರ್ಡ್ ನನ್ನ ಕೈ ಸೇರಿಲ್ಲ.
ಬೇಗನೆ ಮಾಡಿ ಮುಗಿಸು ಮೋನಿಕಾ. ಚಾರ್ಲಿಗೆ ಸ್ವಲ್ಪ ಹಣದ ಆಸೆ ತೋರಿಸಿದರೆ ಸುಮ್ಮನೆ ಬಿದ್ದಿರುತ್ತಾನೆ. ಅವನ ವಿಷಯ ನನಗೆ ಬಿಡು. ಆ ಇಡೀ ಫ್ಯಾಕ್ಟರಿ ರೆಕಾರ್ಡ್ ನಮ್ಮದಾದರೆ ಇಡೀ ಈ ಊರಿನ ರೈತರು ನಮ್ಮ ಕಾಲಾಳಗೆ ಬಿದ್ದಿರುತ್ತಾರೆ. नहीं तो समझूत कुछ भी नहीं संकल्प हो सकता, जितना प्रयत्न करके उतना फल मिलता है.
ಎಸ್, ಕಲ್ ಜೋ ತಾ ಅದ್ಭುತ್, ಕಲ್ ಜೋ ಹೇ ಅನುಭವ, ಅಭಿ ಜೋ ಹೇ ಜೀವನ್ ಹೇ.
ಮೋನಿಕಾ, ಯಾರು ಇರದ ನಿಸರ್ಗದ ಮಧ್ಯದಲ್ಲಿ ನಿನ್ನ ಇಂಪಾದ ಕಂಠದಿಂದ ಒಂದು ಹಾಡು ಮೂಡಿ ಬರಲಿ.
ಆಯ್ತು ರಾಜ, ನಿಮ್ ಇಷ್ಟದಂತೆ ಆಗ್ಲಿ.
ಹೇ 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 ಆ, ಆ. ಪ್ರೇಮ ತರಂಗಿಣಿ ನೀನು ನೀನು ತುಂಬಿ ಹರಿಸಿದೆ ಜೇನು. ರಾಗಸುಧಾಕರ ನೀನು ನೀನು ಪ್ರೇಮ ಪಲ್ಲವಿ ನಾನು ಬಿಡಿ ನಾನು ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು.
ನೀ ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ, ನೀ ಹಾಡುವ ಶುಭಗೀತೆ ಬಾಳೆಲ್ಲ ಭಾವಗೀತೆ. ಶ್ರೀಮಂತರಂಗಿಣಿ ನೀನು ನೀನು ತುಂಬಿ ಹರಿಸಿದೆ, ಶ್ರೀಮಂತರಂಗಿಣಿ ನೀನು ನೀನು ತುಂಬಿ ಹರಿಸಿದೆ. ಜೊತೆ ಮಾಡಿದ ಬ್ರಹ್ಮ ಈ ಹೆಣ್ಣನು. ಲರ ಲಾ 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 ಲರ ಲಾ ಲಾ ಲಾ.
ಇದೇನದು ಮೋನಿಕಾ, ಕಳ್ಳ ಕದೀಮ ಮೋಸಗಾರನೊಂದಿಗೆ ನೀನು
ಈ ಸಮಯದಲ್ಲಿ ನೀನು
ಈ ನಿರ್ಭಯವಾದ ಸ್ಥಳದಲ್ಲಿ ಎರಡು ಸರ್ಪಗಳ ಮಿಲನದ ನಡುವೆ ಬಂದು ಡಿಸ್ಟರ್ಬ್ ಮಾಡಿದಿಲ್ಲ, ಯಾರೋ ನೀನು?
ನನ್ನ ಮೋಸದ ಪ್ರೀತಿಯ ಪಲ್ಲಕ್ಕಿಯಲ್ಲಿ ವಾರಸ್ದಾರ ಇದ್ದಾನೆಂದು ಹೇಳಿದ್ನಲ್ಲ, ಅವನೇ ಇವನು. ನಾನು ಉಪಯೋಗಿಸಿ ಬಿಸಾಕುವ ಗೊಂಬೆ.
ನೀನೇನು ಉಪಯೋಗಿಸು ಗೊಂಬೆನಾ? ಲೇ, ನಿನಗೆ ಪ್ರೀತಿ ಪ್ರೇಮ ಎಂದರೆ ಗೊತ್ತಾ? ಆ ಪವಿತ್ರವಾದ ಶಬ್ದಕ್ಕೆ ಚುಕ್ಕಿ ತಂದ ಮೋಸಗಾರ್ತಿ ನೀನು. ಈ ಹಳ್ಳಿಯ ರೈತ ಹುಡುಗನನ್ನು ಪ್ರೀತಿ ಪ್ರೇಮ ಎಂಬ ನಂಬಿಸಿ ನಿಮ್ಮ ಮೋಸದ ಆಟಕ್ಕೆ ಆಟದ ಗೊಂಬೆಯನ್ನು ಮಾಡಿಕೊಂಡು ನಿಮ್ಮ ತೀಟೆ ತೀರದ ಮೇಲೆ ಉಂಡೆಯಲ್ಲಿ ಬಿಸಾಕಿದಾಗಿ ಬಿಸಾಕ್ತಿರಿಲ್ಲ, ಮಾನ ಮರ್ಯಾದೆ ಅಲ್ವಾ?
ಏ, ಮಾನ ಮರ್ಯಾದೆ ಕುಳಿತು ನಿನ್ನಿಂದ ಹೇಳಿಸ್ಕೊಳ್ಳುವ ಅವಶ್ಯಕತೆ ಅಂತೂ ನನಗಿಲ್ಲ. ಅಷ್ಟಕ್ಕೂ ನೀನ್ಯಾರು? ನಿನ್ನ ಪರಿಚಯ ನನಗಿಲ್ಲ. ಸುಮ್ನೆ ಹೊರಟು ಹೋಗು ಇಲ್ಲಿಂದ.
ಹೋಗದಿದ್ದರೆ ಏನು ಮಾಡಲಿ ಮೋಸಗಾರ್ತಿ? ಇದು ನನ್ನೂರು, ನಾನು ಹುಟ್ಟಿ ಬೆಳೆದ ತವರೂರು. ನೀನು ಎಲ್ಲಿಂದಲೇ ಬಂದು ಪ್ರೀತಿ ಪ್ರೇಮ ಎಂಬ ನಂಬಿಸಿ ನನಗೆ ಹೊರಟು ಹೋಗೇನೋಲೆ ಹೆಮ್ಮಾರಿ.
ಈ ಈ ಪುಣ್ಯದ ಭೂಮಿಯಲ್ಲಿ ಸೀತಾಮಾತೆ, ಸತ್ಯ ಸಕುವೈ ಅಂತ ಮಹಾನ್ ಮಹಾನ್ ಪ್ರತಿವೃತ್ತಿಗಳ ಹುಟ್ಟಿ ನಾಡು. ನೀನು ಇಲ್ಲೇ ಇದ್ದರೆ ಈ ಸಂಸ್ಕೃತಿಯನ್ನು ಹಾಳು ಮಾಡುತ್ತೀಯ. ನನಗೆ ಹುಚ್ಚು ಹಿಡಿಯುತ್ತಿದೆ, ಹೊರಟು ಹೋಗು, ಬಹುದೂರ ಹೋಗು.
ನನಗೆ ಹೋಗು ಎನ್ನುವುದಕ್ಕೆ ನೀನ್ಯಾರು? ನೀನೇನು ನನ್ನ ಕೈ ಹಿಡಿದ ಪತಿನೋ ಅಥವಾ ಈ ರೀತಿ ನನ್ನ ಪ್ರಾಣಕ್ಕೆ ಪ್ರಾಣ ಕೊಡುವ ಸ್ನೇಹಿತನು?
ಅದ್ಯಾವುದು ಅಲ್ಲ, ನಿನ್ನ ಪ್ರೀತಿ ಎಂಬ ಮಾಯದ ಜಿಂಕೆ ಹಿಂದೆ ಬಿದ್ದೇ ಹುಚ್ಚನಾದೆ. ನನ್ನ ಭವಿಷ್ಯವನ್ನೇ ಹಾಳು ಮಾಡಿಕೊಂಡ ಪಾಪಿ ನಾನು. ನೋಡು ಮೋನಿಕಾ, ನನ್ನ ಮೇಲೆ ಸಿಟ್ಟಿದ್ದರೆ ಹೊಡಿ ಬಡಿ ಕೊಂದು ಹಾಕು, ಆದರೆ ಪ್ರೀತಿಸುವುದಿಲ್ಲ ಎಂದು ಮಾತ್ರ ಹೇಳಬೇಡ ಮೋನಿಕಾ. ನೀನಿಲ್ಲದೆ ಹೋದರೆ ಎದ್ದೂ ಸತ್ತಂತೆ. ಮೋನಿಕಾ, ನಿನ್ನ ಕೈ ಮುಗಿದು ಬೇಡ್ಕೋತೀನಿ, ನನ್ ಬಿಟ್ಟು ಹೋಗಬೇಡ.
ಥು, ದೂರ ಸರಿ ಆಚೆ ನಾಯಿ. ದನ ಕರುಗಳ ಹೊಲಸು ವಾಸನೆಯಿಂದ ನನ್ನ ಕೈಯನ್ನು ಮುಟ್ಟಲು ಬರಬೇಡ. ಇಷ್ಟು ದಿನ ನಮ್ಮಿಬ್ಬರ ಮಧ್ಯೆ ನಡೆದಿದ್ದು ಕನಸಂತ ತಿಳಿದುಕೊಂಡು ಇಲ್ಲಿಂದ ಹೊರಟು ಹೋಗು.
ಮೋನಿಕಾ, ಶಗಣ ಎತ್ತುವ ಈ ಕೈಗೆ ಹೊಲಸು ಕೈ ಎಂದೆ. ಇದೇ ಕೈಯಿಂದ ನಿಮ್ಮಂಥವ್ರಿಗೆ ಹಾಲನ್ನು ಕರೆದು ಕುಡಿಯಲು ಕೊಟ್ಟಾಗ, ಪಂಚಾಮೃತ ಎಂದು ಸೇವಿಸುವಾಗ ಬಡಿ ಬಡಿಯಲಿಲ್ಲವೇ ಆ ನಿನ್ನ ಕೆಟ್ಟ ಮೂಗಿಗೆ ವಾಸನೆ? ಅಷ್ಟೇ ಯಾಕೆ, ಇದೇ ಹೊಲಸು ಕೈಯಿಂದ ಪವಿತ್ರವಾದ ಬೀಜವನ್ನು ಬಿತ್ತಿ ಬರುವ ಫಲವನ್ನು ಅನ್ನವೆಂದು ಸ್ವೀಕರಿಸುವಾಗ ಬಡಿಯಲಿಲ್ಲವೇ ಆ ನಿನ್ನ ಕೆಟ್ಟ ಮೂಗಿಗೆ ನನ್ನ ವಾಸನೆ? ಗಾಳಿ, ಮಳಿ, ಚಳಿ, ಬಿಸಿಲು, ಹಗಲು, ರಾತ್ರಿ ಇದು ಯಾವುದನ್ನು ಲೆಕ್ಕಿಸದೆ ಈ ಅನ್ನ ದೇಹವನ್ನು ಈ ಭೂತಾಯಿಯ ಮಡಿಲಿಗೆ ಮೀಸಲಿಟ್ಟು ಇಡೀ ಜಗತ್ತಿಗೆ ಅನ್ನ ಹಾಕುವ ಈ ರೈತನ ಕೈ ಹೊಲಸು ಕೈ ಅಂದ್ಯ. ಛ, ನಿಮ್ಮಂತ ಪ್ಯಾಟಿ ಸೋಗಲಾಡಿ ಹುಡುಗಿಯರಿಗೆ ಪ್ರೀತಿ ಪ್ರೇಮವೆಂದರೆ ಪಾರ್ಟಿ ಲಾಡ್ಜ್ ರೆಸ್ಟೋರೆಂಟಿನಲ್ಲಿ ತೀಟಿ ತೀರಿಸಿಕೊಳ್ಳೋದಕ್ಕೆ ನೀವು ಲವ್ ಪ್ರೀತಿ ಅನ್ನುತ್ತೀರಿ. ಆದರೆ ನಾವು ಪ್ರೀತಿ ಪ್ರೇಮವೆಂದರೆ ಸತಿ ಪತಿ ನೂರು ವರ್ಷ ಸುಖವಾಗಿ ಪ್ರಾರಂಭದ ಮೆಟ್ಟಿಲು ಅಂತೀವಿ. ಅಂತ ಪ್ರಾರಂಭದ ಮೆಟ್ಟಿಲಿಗೆ ಕಳಚಿಕೊಂಡ ಕುಲಗೆಟ್ಟ ನಾರಿ ನೀನು. ಮೋನಿಕಾ, ಆವೇಶದಲ್ಲಿ ಏನೇನು ಮಾತನಾಡಿಬಿಟ್ಟೆ, ತಪ್ಪು ಎನಿಸಿದರೆ ಕ್ಷಮಿಸು. ಈ ಊರೇ ಜಗತ್ತು, ಕೃಷಿಯೇ ನನ್ನ ಸಂಸಾರವೆಂದು ದುಡಿದು ತಿನ್ನುವ ನನಗೆ ಪ್ರೀತಿ ಎಂಬ ಪಾಯಸ ಉಣಿಸಿದೆಯಾಕೆ? ನನ್ನ ಮೇಲೆ ದ್ವೇಷ ಇದ್ದರೆ ಒಂದೇ ಸಾರಿಗೆ ಕೊಂದು ಹಾಕು. ಈಗ ಪ್ರೀತಿ ಪ್ರೇಮ ಎಂಬ ತಲೆ ಕೆಡಿಸಿ, ಇಲ್ಲವೆಂದರೆ ನಾನು ಸಾಯುವೆ, ನಿನ್ನನ್ನು.
ಗುಡ್ ಬೆಂಕಿ, ವೆರಿ ಗುಡ್. ಈ ತಕ್ಕ ಬಡವನಿಗೆ ಸರಿಯಾದ ಶಿಕ್ಷೆಯನ್ನು ಕೊಟ್ಟೆ. ಕೋಟ್ಯಾಧಿಪತಿ ಮಗಳಾದ ನಾನು ನನ್ನ ಕೈ ಹಿಡಿಯಲು ಸಾಲು ಸಾಲಾಗಿ ನಿಲ್ಲುತ್ತಾರೆ. ಅಂಥದ್ರಲ್ಲಿ ಈ ಕತ್ತೆ ಬಡವನ ನಾನು ಕೈ ಹಿಡಿಬೇಕು?
ಹೇಗಿದೆ ಈ ಬೆಂಕಿ ಹೆಣದ ಭಯಾನಕ ಬೆಲೆ? ನಾನು ಹೆಣದ ಈ ಮೋಸದ ಬೆಲೆಗೆ ಪ್ರತಿಯೊಬ್ಬರು ಬೀಳಲೇಬೇಕು. ಲೇ ಹುಲಿಯ, ನಿನ್ನ ಸೂರ್ಯನ ಕತ್ತು ನೆಲಕ್ಕೆ ಬಿತ್ತು. ಮೋನಿಕಾ, ನಡೆ ಹೋಗೋಣ.
ಬಾ ಬೆಂಕಿ, ಹೋಗೋಣ. ಇವನ ದೇಹ ನಾಯಿ ನರಿಗಳಿಗೆ ಪಾಲಾಗ್ಲಿ. ಬನ್ನಿ ಹೋಗೋಣ.
ಮೋನಿಕಾ, ಮೋನಿಕಾ, ನನ್ ಬಿಟ್ಟು ಹೋಗ್ಬೇಡ ಮೋನಿಕಾ. ನನ್ ಮೋನಿಕಾ ನಂಗೆ ಒಟ್ಟ ಮೋಸ ಹಂಗೆ ಮಾಡಿಲ್ಲ. ನನ್ನ ಮೋನಿಕಾ ನನ್ನ ಮೋನಿಕಾ ಒಟ್ಟು ಮೋಸ ಮಾಡಿ ನನ್ನ ಮೋನಿಕಾ ನನ್ನ ಇಲ್ಲಿ ಇಟ್ಕೊಂಡಾಳ. ಮೋನಿಕಾ ಆಕಿ ನನ್ನ ಮೋನಿಕಾ ಭಾಳ ಚಲೋ ಅದಾಳ. ಮೋನಿಕಾ ಬರ್ತಾಳು, ಮೋನಿಕಾ ಬರ್ತಾಳು, ಸಿಟಿ ಕರ್ಕೊಂಡು ಹೋಗ್ತಾಳು. ನನ್ನ ಮೋನಿಕಾ ನನ್ನ ಮೋನಿಕಾ ನಂಗೆ ಒಟ್ಟ ಮೋಸ. ಮೋನಿಕಾ ಬರ್ತಾಳು, ಸಿಟಿ ಕರ್ಕೊಂಡು ಹೋಗ್ತಾಳು. ಮೋನಿಕಾ, ನನ್ನ ಮೋನಿಕಾ ಇಲ್ಲಿ ಹೊಂಟಾಳು. ಮೋನಿಕಾ, ನಾನು ಬರ್ತೇನೆ, ನಾನು ಸಿಟಿ ಕರ್ಕೊಂಡು ಹೋಗ್. ಮೋನಿಕಾ.
किसी के बात से तुम डरो मत, किसी उम्मत पर तुम रहो मत, किसी भरोसा पर के तुम जीवो मत. ಕನಸು ಕಾಣುವನೇ ಕನಸುಗಾರ, ಜನ ಗಳಿಸಿದವನೇ ಜನನಾಯಕ, ಹಣ ಗಳಿಸಿದವನೇ ಸಾಹುಕಾರ, ಹುಡುಗಿಯರ ಹಿಂದೆ ಬಿದ್ದವನೇ ಹುಚ್ಚ. ಈ ಪ್ರಪಂಚದಲ್ಲಿ ಮನುಷ್ಯ ಸಂತೋಷವಾಗಿ ಬಾಳಿ ಬದುಕಬೇಕಾದರೆ ದುಡ್ಡು ಬೇಕು. ದುಡ್ಡೊಂದಿದ್ದರೆ ಸಾಕು, ನಾವು ಏನನ್ನಾದರೂ ಸಾಧಿಸಬಹುದು. ಈ ಜಗತ್ತಿನ ಅಡಿಪಾಯ ಇರುವುದೇ ಹಣದ ಮೇಲೆ. ಈ ಹಣದಿಂದ ಜನರನ್ನು ಖರೀದಿಸಿ ನನಗೆ ಇಷ್ಟ ಬಂದ ಹೆಣ್ಣುಗಳನ್ನು ಅನುಭವಿಸಿ ಮಜಾ ಮಾಡಿ ಅವರಿಗೆ ಸಜಾ ನೀಡಿ ನನ್ನ ಕಾಮದಾಹವನ್ನು ಇಂಗಿಸಿಕೊಳ್ಳುತ್ತಿರುವೆ. ವಜ್ರಕಾಂತ್, ನಿನ್ನ ಬಲಗೈ ಬಂಟನಂತೆ ನಿನಗೆ ಪ್ರೂವ್ ಮಾಡಿ ಅನ್ಯಾಯದಿಂದ ಕೂಡಿ ಹಾಕಿರುವ ನಿನ್ನ ಆಸ್ತಿಯನ್ನು ಕಬಳಿಸಿಕೊಂಡು ನಿನ್ನ ತಂಗಿ ಪಲ್ಲವಿ ಏನೆಂದು ಬಣ್ಣಿಸಲಿ ಅವಳ ಸೌಂದರ್ಯದ ಸೊಬಗವನ್ನು. ಸುರ ಸುಂದರಿಯಾದ ರಂಬೆ ಊರ್ವಶಿ ಮೇನಕಿಯರಿಗೆ ಸ್ವಲ್ಪ ಎಲ್ಲಿಯಾದರೂ ಕಪ್ಪು ಚುಕ್ಕಿ ಇರಬಹುದು. ಆದರೆ ಅಂಬರದ ಕೆಂಬನದಲ್ಲಿ ರವಿ ಮೂಡಿ ಬಂದ ಹಾಗೆ ನಿಜಕ್ಕೂ ಪಲ್ಲವಿಯ ಛಲವು ಬೇಲೂರು ಶಿಲ್ಪಿಯಂತೆ ಸೃಷ್ಟಿಸಾನೇ ಬ್ರಹ್ಮ. ಅಂತ ಸೌಂದರ್ಯ ರಾಶಿಯನ್ನು ಹೊತ್ತ ನಿನ್ನ ನಿನ್ನನ್ನು ನನ್ನ ಅರಮನೆಯ ರಾಣಿಯನ್ನಾಗಿ ಮಾಡಿಕೊಳ್ಳದಿದ್ದರೆ ನನ್ನಂತ ಮೂರ್ಖ ಬೇರೆ ಯಾರೂ ಅಲ್ಲ. ಓ, ನೆನೆದವರ ಮನದಲ್ಲಿ ಎನ್ನ ಅರಸಿ ಚಂದುಳ ಚಳವಿ ಇತ್ತ ಕಡೆ ಬರುತ್ತಿದ್ದಾಳೆ. ಬರಲಿ ಬರಲಿ. ಹಲೋ ಮಿಸ್ ಪಲ್ಲವಿ, ತಮ್ಮ ಪ್ರಯಾಣ ಈ ಕಡೆ?
ಯಾಕೆ ಹೊರಗಡೆ ಬರ್ಬೇಕಾದ್ರೆ ಈ ಪ್ರಕೃತಿ ಸೌಂದರ್ಯ ಸವಿಬೇಕಾದ್ರೆ ಯಾವ್ದಾದರೂ ದೊನ್ನೆ ನಾಯಕನ ಅಪ್ಪನ ಪಡೆಯಬೇಕು.
ನೋ ನೋ ಪಲ್ಲವಿ, ನೀವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿದ್ದೀರಾ. ತಮ್ಮಂತ ಅಗರ್ಭ ಶ್ರೀಮಂತರು ಮೇಲಾಗಿ ಕೈಗೊಂದು ಆಳು ಕಾಲಿಗೊಂದು ಆಳು ಇರುವಾಗ ತಾವು ಕಾಲು ನಡಿಗೆಯಿಂದ ಬರುವುದು ಸ್ವಲ್ಪ ಮುಜುಗರ ಅನಿಸುತ್ತದೆ. ನೀವು ಅಂದ್ರೆ ಆ ಆ ಏರ್ಪಾಡು ನಾನು ಮಾಡಿಸುತ್ತೇನೆ.
ಮಿಸ್ಟರ್ ಬೆಂಕಿ, ನೀನು ನನ್ನ ಅಣ್ಣನ ಗೆಳೆಯನಿರ್ಬೋದು, ಆದ್ರೆ ಆಣ ವಿಷಯದಲ್ಲಿ ಮಾತ್ರ ಭಾಗಿಯಾಗಿರ್ಬೇಕು ಹೊರತು ನನ್ನ ವಿಷಯದಲ್ಲಿ ಯಾವುದೇ ಕಾರಣಕ್ಕೂ ತಲೆ ಹಾಕಬಾರ್ದು.
ಪಲ್ಲವಿ, ನಿಮ್ಮನ್ನು ನನ್ನ ಹೃದಯ ಎಂಬ ಪಲ್ಲಕ್ಕಿಲಿಟ್ಟೆ ಪೂಜಿಸುತ್ತಿರುವೆ.
ಅಂದ್ರೆ ತಮ್ಮ ಮಾತಿನ ಅರ್ಥ?
ಪಲ್ಲವಿ, ಸುತ್ತಿ ಬಳಸಿ ಮಾತನಾಡುವ ಅಭ್ಯಾಸ ನನಗೆ ಇಲ್ಲ. ನೇರವಾಗಿ ವಿಷಯಕ್ಕೆ ಬರ್ತೀನಿ. ನಾನೆಂದು ಈ ಊರಿಗೆ ಕಾಲಿಟ್ಟೆನೋ ಅಂದೇ ನಿನ್ನ ಸೌಂದರ್ಯಕ್ಕೆ ಮರುಮಾಚಿ ಹೋಗಿದ್ದೇನೆ. ನನ್ನ ಜೀವನದಲ್ಲಿ ಮದುವೆ ಅಂತ ಸುಮಂಗಳ ಕಾರ್ಯವಾಗಬೇಕಾದರೆ ಅದು ನಿಮ್ಮೊಂದಿಗೆ ಅಂತ ತೀರ್ಮಾನಿಸಿದ್ದೇನೆ. ನಿನ್ನ ನನ್ನ ನೂರಾರು ಅರಸಿಯರಲ್ಲಿ ನಿಮ್ಮನ್ನೇ ನನ್ನ ಪಟ್ಟದರಸಿ ಮಾಡಿಕೊಳ್ಬೇಕಂತ ಇಚ್ಛಿಸಿದ್ದೇನೆ.
ಕಾಲಲ್ಲಿರುವ ಮೆಟ್ಟೆ ತೆಗೆದುಕೊಂಡು ಮುಖ ಕಿತ್ತು ಹೋಗಿ ಬಡಿಬೇಕು ಅಂತೀನಿ.
ಲೇ ಪಲ್ಲವಿ,
ಏಯ್, ಮುಚ್ಚೋ ಬಾಯಿನ. ಚಪ್ಪಲಿಯನ್ನು ಎಸಿ ರೂಮ್ನಲ್ಲಿ ಇಟ್ಟ ಕಾರಣಕ್ಕಾಗಿ ಅದನ್ನು ಕಾಲಲ್ಲಿ ಹಾಕಿಕೊಳ್ಳುತ್ತೀವಿ ವಿನಃ ತಲೆ ಮೇಲೆ ಹೊತ್ತು ತಿರುಗುವಷ್ಟು ಮೂರ್ಖರು ನಾವಲ್ಲ.
ಪಲ್ಲವಿ, ಮೆತ್ತಗೆ ಮಾತನಾಡಿಸಿ ಒಲಿಸಿಕೊಳ್ಳಬೇಕಂದ್ರೆ ಎಷ್ಟೊಂದು ಹಾರಾಡುವೆ ಸೊಕ್ಕಿನ ಹೆಣೆ. ಸುಮ್ಮನೆ ಹಠ ಮಾಡಬೇಡ. ನಿನಗೇನು ಬೇಕು, ನಿನಗೆಷ್ಟು ಹಣ ಬೇಕು ಕೇಳಿ ಕೊಡುತ್ತೇನೆ. ಆದರೆ ಒಂದೇ ಒಂದು ಸಾರಿ ನೀನು ನನ್ನವಳಾದರೆ ಎನ್ನ ಸೌಂದರ್ಯವನ್ನು ಸವಿಬೇಕೆನ್ನುತ್ತದೆ ಎನ್ನ ಮನ.
ಏ ಅವಿವೇಕಿ, ಕಾಸಿದೆ ಎಂದು ಕುಬೇರನ ಹಾಗೆ ಮಾತನಾಡಬೇಡ. ನನ್ನಂತ ಶುಭವ ನಿನ್ನಂತ ಮೂರ್ಖರಿಗೆ ಎಲ್ಲಿ ಅರ್ಥವಾಗಬೇಕು? ದಿನ ಬೆಳಗಾದ್ರೆ ಸಾಕು, ಅದೆಷ್ಟು ಬಡವರ ಹೆಣ್ಣು ಮಕ್ಕಳ ಶೀಲ ಹಾಳು ಮಾಡುವುದು, ಬಡವರನ್ನು ಕೊಲೆ ಮಾಡಿ ಕೊಲೆಯನ್ನು ಯಾರ ತಲೆಗೆ ಕಟ್ಟಿ ಹಾಕಿ ಬಿಟ್ಟು ಬಿಡುವುದು, ಇದ್ದ ಸರ್ಕಾರವನ್ನು ತಿರುವು ಹಾಕುವುದು ಗೊತ್ತು ನಿಮ್ಮಂತ ಕಾಮುಕರಿಗೆ. ಅಂದಾಗ ನನ್ನಂತ ಶುಭವಾಣಿ ನಿಮ್ಮಂತವರಿಗೆ ಎಲ್ಲಿ ಅಂತ ಅರ್ಥವಾಗಬೇಕು?
ಸಮಾಜ ಸಮಾಜ ಸಮಾಜ, ಎಲ್ಲಿದೆ ಈ ಹಾಳು ಸಮಾಜ? ಪಲ್ಲವಿ, ಈ ನಿನ್ನ ಸಮಾಜದಲ್ಲಿ ಎಂತೆಂತ ಗಂಡುಳ್ಳ ಗರತಿಯರು ತುಂಬಿಕೊಂಡಿದ್ದಾರಂತೆ ನಿನಗೆ ಗೊತ್ತಾ? ಸದ್ದಿಲ್ಲದೆ ಸೂಳೆಗಾರಿಕೆ ಮಾಡುತ್ತಾ ದೊಡ್ಡ ದೊಡ್ಡ ದನಿಗಳಿಗೆ ಸೆರಗು ಹಾಸಿ ಬರುವ ಗಂಡುಳ್ಳ ಗರತಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಹೆತ್ತ ಮಗಳನ್ನು ವೇಷವಾಟಿಕೆ ಮಾಡಲು ಹಚ್ಚಿ ಅದರಿಂದ ಬರುವ ಹಣದಲ್ಲಿ ಮಜಾ ಮಾಡುವ ತಲೆ ಹಿಡಿಕ ತಾಯಂದರಷ್ಟಿಲ್ಲ ಈ ನಿನ್ನ ದರಿದ್ರ ಸಮಾಜದಲ್ಲಿ. ಮಿಣ್ಣನಿಗೆ ಹುಟ್ಟಿದ ಪಾಪದ ಪಿಂಡಕ್ಕೆ ಗಂಡನ ಹೆಸರು ಬಂಡ ಸೂಳಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಕಾಲೇಜ್ ಕಲಿಯುತ್ತೇನಂತ ಸಿಟಿಗೆ ಹೋಗಿ ಗುರುವಿನೊಂದಿಗೆ ಲಾಡ್ಜ್ ರೆಸ್ಟೋರೆಂಟ್ ನಲ್ಲಿ ಬೆಡ್ ಬದಲಾಯಿಸುವ ಬಣ್ಣದ ಹುಡುಗಿಯರಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ವಾಟ್ಸಾಪ್ ಫೇಸ್ಬುಕ್ ಅಂತ ಗೆಳೆತನ ಬೆಳೆಸಿ ಕದ್ದು ಕಾಮಲೀಡಿ ಆಡುವ ಮಿಟಕ ಲಾಡಿ ಹುಡುಗಿಯರಷ್ಟಿಲ್ಲ ನಿನ್ನ ಸಮಾಜದಲ್ಲಿ. ಅಂದ ಮೇಲೆ ಅಂದ ಮೇಲೆ ಎಲ್ಲಿಂದ ಬಂದು ಒದೆಯುತ್ತಾರೋ ನಿನ್ನ ಗಂಡುಳ್ಳ ಗರತಿಯರು.
ಥೂ, ಕಾಮ ತುಂಬಿದ ಪಶುವೆ, ಹೆಣ್ಣಿನ ಬಗ್ಗೆ ಇಷ್ಟೊಂದು ಹೀನವಾಗಿ ಬೊಗಳ್ತಾ ಇದೆಯಲ್ಲ, ಹೆಣ್ಣು ಅಂದ್ರೆ ಏನು ಅಂತ ತಿಳಿದುಕೊಂಡಿದ್ದೀಯ? ಕಾಸಿದೆ ಎಂದು ಕುಬೇರನ ಹಾಗೆ ಮಾತನಾಡಬೇಡ. ನೀನು ತಿಳಿದುಕೊಂಡ ಹಾಗೆ ಎಲ್ಲ ಹೆಣ್ಣುಗಳು ಒಂದೇ ರೀತಿ ಇರುವುದಿಲ್ಲ. ಹಣ ಗಳಿಸಬೇಕೆಂದ ಮಾತ್ರಕ್ಕೆ ಒಂದು ಹೆಣ್ಣು ಸೂಳೆಗಾರಿಕೆ ಮಾಡಿ ಆದ್ರೂ ಹಣ ಗಳಿಸಬಹುದು. ಆದ್ರೆ ಅದೇ ಸುಳಿ ಶೀಲ ಕಳೆದುಕೊಂಡ ಹಣದಿಂದ ಮರಳಿ ಶೀಲ ಬರೋದಕ್ಕೆ ಯಾವುದೇ ಕಾರಣವಿಲ್ಲ. ಅದಕ್ಕೆ ಬಲ್ಲವರು ಹೇಳ್ತಾರೆ, ಅಡಕೆಗೆ ಹೋದ ಮಾನ ಆನೆ ಕೊಟ್ರೆ ಬಾರದು ಅಂತ. ಏ ಸತ್ಯವಾಣಿ ಸಾವಿತ್ರಿ ಹೇಮರೆಡ್ಡಿ ಮಲ್ಲಮ್ಮನಂತ ಪುಣ್ಯ ಭೂಮಿಯಲ್ಲಿ ಹುಟ್ಟಿದ ಹೆಣ್ಣು ನಾನು. ನೋಡು, ಇಷ್ಟೊಂದು ಹೆಣ್ಣಿನ ಬಗ್ಗೆ ಹೀನಾಯವಾಗಿ ಮಾತನಾಡ್ತಿದ್ದಿಲ್ಲ. ಆ ನಿನ್ನ ಹೆತ್ತ ತಾಯಿಗೋಸ್ಕರ ದುಡ್ಡಿಗೋಸ್ಕರ ಅದೆಷ್ಟು ಜನರಿಗೆ ಸೆರಗು ಹಾಸಿ ಹೆತ್ತಿರ್ಬೇಕು ಈ ನಿನ್ನ ಕೆಟ್ಟ ಜನ್ಮವನ್ನು.
ಲೇ ಕೋಜಾಲೆ! ಮಲ್ಲಿಗೆ ಹೂವಿನ ಮಕರಂದದಷ್ಟು ಪವಿತ್ರಳಾದ ಎನ್ನ ತಾಯಿಗೆ ಹಾದರದ ಹೆಣ್ಣೆ ಎಂದೇ ಹೊಲಸು ಹೆಣ್ಣೆ. ಬಾ, ನಿನ್ನ ಆಸೆಯನ್ನು ಈಡೇರಿಸಲು ಬಿಡುವುದಿಲ್ಲ ಈ ಬೆಂಕಿ.
ಯಾರಾದ್ರೂ ಕಾಪಾಡಿ.
ಬಿಡಬೇಡ ಬಿಡಬೇಡ ಬಿಡಿ ಬಿಡಿ ಬಿಡಬೇಡ ಬಿಡಬೇಡ ಬಿಡಿ ಬಿಡಿ ಬಿಡಬೇಡ ಬಿಡಬೇಡ ಬಿಡಿ ಬಿಡಿ ಬಿಡಬೇಡ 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 ನಾನಿನ್ನ ಬಿಡಲಾರೆ, ನಾನಿನ್ನ ಬಿಡಲಾರೆ.
ಏ ಬಿಡೋ ಸಣ್ಣ ಅವಳ ಕೈಯನ್ನು, ಇಲ್ಲವಾದರೆ ನಿನ್ನ ಕೈ ಕತ್ತರಿಸುವೆ.
ನೀನಾನವೇ ಈ ಕಿಲ್ಲರ್ ಕಿಂಗ್ ಘಟ ಸರ್ಪವನ್ನು ಮುಟ್ಟುವುದಕ್ಕೆ?
ಲೇ ರಣ ಹೇಳಿ, ನೀನು ಗಂಡ ಸರ್ಪವಾದರೆ ನಾನು ಗರಿ ಬಿಚ್ಚಿದ ಗರುಡ. ನಿನ್ನನ್ನು ಕುಕ್ಕದೆ ಬಿಡಲಾರೆ. ಸುತ್ತೂರಿನ ಹುಲಿ, ಹಳ್ಳಿಯ ಹುಲಿ, ಈ ಹೆಬ್ ಹೆಬ್ಬುಲಿ.
ರೈ ಹೆಬ್ಬುಲಿ, ನಿಮ್ಮಂತ ಎಷ್ಟೋ ಹೆಬ್ಬುಲಿಗಳನ್ನು ಹಿಡಿದು ನೀರು ಕುಡಿದಿರುವ ಈ ಸರ್ಪ ಹುಲಿಯ ಹುಲಿಯ ಎಂದು ಹೆಸರು ಇಟ್ಟುಕೊಂಡ ಮಾತ್ರಕ್ಕೆ ಹುಲಿ ಹಾಗೆ ಕಿರಿಚಾಡಲು ಬಂದರೆ ಸಮಯ ನೋಡಿ ನಿನ್ನ ಘಟ ಉಳಿಸಬೇಕಾಗುತ್ತದೆ. ಎಚ್ಚರ. ಸುಮ್ಮನೆ ಅವಳನ್ನು ನನಗೆ ಒಪ್ಪಿಸಿ ಹೊರಟು ಹೋಗು ಇಲ್ಲಿಂದ.
ಹೊರಟು ಹೋಗಲು ಬಂದಿಲ್ಲೋ ಮಗನೇ, ಇಂದು ನನ್ನ ಪಲ್ಲವಿಯನ್ನು ಕೆಣಕಿ ನನ್ನ ರೋಷವನ್ನು ಮತ್ತಷ್ಟು ಹೆಚ್ಚಿಸಿರುವಿ. ಈ ಹಚ್ಚಿದ ಬೆಂಕಿಯಲ್ಲಿ ನೀನು ಮತ್ತು ನಿನ್ನ ಬೆಂಕಟ್ಟಿ ಬಂದವರು ಸುಟ್ಟು ಬೂದಿಯಾಗಲೇಬೇಕು. ಅಲ್ಲಿಯವರೆಗೆ ರೈತರ ವಂಶದಲ್ಲಿ ಹುಟ್ಟಿದ ನನಗೆ ಸಮಾಧಾನವಿಲ್ಲ.
ರೈತರ ವಂಶ
ಅಷ್ಟೇ ಅಲ್ಲಲೇ, ಗುಡುಗು ಹೊಡೆದ ಗಂಡು ಮಿಂಡರ ಹುಲಿ ಈ ಹುಲಿಯ.
ಹಿಂಡು ಹುಲಿಗಳ ಹಾಲು ಕುಡಿದ ಸರದಾರ. ಲೇ ಸರದಾರ, ನಾನೆಂದು ಮೀಲು ಕೀಳು ಎಂಬ ನನಗೆ ತುಚ್ಛಿತವಾಗಿ ಮಾತನಾಡಿದರೆ ನಿನ್ನ ಬಲಿ ತಗೊಳ್ಳದಲ್ಲಿ ಬಿಡವಲ್ಲ ಈ ಬೆಂಕಿ.
ನೋಡು, ಈ ಪುಣ್ಯ ಭೂಮಿಯಾದ ಈ ಊರಲ್ಲಿ ಕರ್ಮವೆಂಬ ಕಟ್ಟಿಗೆಯನ್ನು ಒಟ್ಟಿ ಧರ್ಮವನ್ನು ಸುಡುತ್ತಿರುವಿರಿ. ನಿತ್ಯ ಕರ್ಮದಲ್ಲಿ ಕೈ ತೊಳೆಯುವರ ನಿಮ್ಮಂತರ ಕಟುಕರ ಜಾತಕಕ್ಕೆ ಬೆಂಕಿ ಹಚ್ಚಲು ರೈತರ ವಂಶದಲ್ಲಿ ಹುಟ್ಟಿ ಬಂದ ಹುಲಿಯ ಇವನು.
ಹುಲಿಯ ಹುಲಿಯ, ನಿನ್ನಂತ ಎಷ್ಟೋ ಪುಣ್ಯಗಳ ರುಂಡವನ್ನು ಕತ್ತರಿಸಿ ರಕ್ತದೊಂದಿಗೆ ಮಂಡು ಮಣ್ಣು ಮಾಡಿರುವೆ. ಈ ಬೆಂಕಿ ಸಮ್ಮತಿಸದರೆ ಸುಟ್ಟು ಭಸ್ಮ ಮಾಡುವುದಷ್ಟೇ ಗೊತ್ತು.
ಈ ಹುಲಿ ಒಂದು ಸಲ ಕಾಲು ಕೆದರಿ ಹೆಜ್ಜೆ ಮುಂದಿಟ್ಟರೆ ಮುಗಿಯಿತು. ಮುಂದೆ ಬಂದ ನಿಮ್ಮಂತ ನರ ವ್ಯಾಘ್ರಗಳನ್ನು ಹರಿದು ತಿನ್ನುವುದೊಂದೇ ನನ್ನ ಕಾಯಕ.
ಹುಲಿಯ, ಸುಮ್ಮನೆ ಈ ವಿಷಯದಲ್ಲಿ ನೀನು ಭಾಗಿಯಾಗಬೇಡ. ಹಸಿದ ಸಿಂಹ ಬೇಟೆ ಆಡುತ್ತಿದೆ, ಹೊರಟು ಹೋಗು ಇಲ್ಲಿಂದ.
ಲೇ ಬೆಂಕಿ, ನೋಡು, ಒಂದು ಹೆಣ್ಣಿನ ಮಾನ ಪ್ರಾಣ ಹೋಗುವುದನ್ನು ಕಣ್ಣಾರೆ ಕಂಡು ಹೋಗುವುದು ಭಾರತೀಯರ ವೀರ ಲಕ್ಷಣವಲ್ಲ. ಅದು ಈ ಹುಲಿಯಾನ ಜಾಯಮಾನದಲ್ಲಿಯೇ ಇಲ್ಲ. ಹೆಣ್ಣು ಮಕ್ಕಳು ಹಚ್ಚಿಕೊಳ್ಳುವ ಅರಿಶಿನ ಕುಂಕುಮವನ್ನು ಕರ್ನಾಟಕದ ಬಾವುಟ ಮಾಡಿಕೊಂಡು ಬದುಕುತ್ತಿರುವ ನಾವು ಬಾವುಟ ಮುಟ್ಟಿದ್ರೇನೆ ಬಿಡುವುದಿಲ್ಲ, ಇನ್ನು ಹೆಣ್ಣು ಮಕ್ಕಳನ್ನು ಮುಟ್ಟಿದ್ರೆ ಬಿಡ್ತೀವಾ? ನೋಡು, ಅದ ಅದ ಅದೇ ಅಲ್ಲದೆ ನನ್ನ ಕೈ ಹಿಡಿಯೋ ಅರ್ಧಾಂಗಿಯ ಕೈ ಮುಟ್ಟಿರುವೆ ಅಂದಮೇಲೆ ಆ ನಿನ್ನ ದರಿದ್ರ ಕೈಗಳನ್ನು ಕತ್ತರಿಸದೆ ಬಿಡಲಾರೆ.
ಪಲ್ಲವಿ, ಇವನೇ ನಾನು ನಿನ್ನ ಕೈ ಹಿಡಿಯುವ ಯಜಮಾನ. ಕೈ ಹಿಡಿತೀಯೋ ಅಥವಾ ನೋಡೇ ಬಿಡ್ತೀನಿ.
ಹೋಗಲೇ ಹೋಗು. ಕಂಡ ಕಂಡ ಹೆಣ್ಣಿನ ಮೇಲೆ ಸೆಂಡನ ಸೆಂಡತನ ತೋರಿಸುವ ನಿಮ್ಮಂತ ಸೆಂಡರಿಗೆ ಹೆದರುವ ಹೇಡಿ ಗಂಡು ನಾನಲ್ಲ.
ಹುಲಿಯ, ಸಮಯಕ್ಕೆ ಸರಿಯಾಗಿ ಬಂದು ನನ್ನನ್ನು ಕಾಪಾಡಿದ್ರಿ. ಇರ್ದೆ ಹೋಗಿದ್ರೆ ಇಷ್ಟೊತ್ತಿಗೆ ಆ ಕ್ರೂರಿ.
ಪಲ್ಲವಿ, ಮುಂದೊಂದು ಮಾತನಾಡಬೇಡ. ಆದಷ್ಟು ಬೇಗನೆ ನನ್ನ ಅಣ್ಣನನ್ನು ಹುಡುಕಿ ಕರೆತಂದು ನಿನ್ನ ಕೊರಳಿಗೆ ಕರಿಮಣಿ ಸರ ಕಟ್ಟಿ ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳುವೆ. ಸಂತೋಷವೇ?
ಸಂತೋಷ, ತುಂಬಾ ಸಂತೋಷ. ಹಾಗಾದ್ರೆ ಬನ್ನಿ, ಇದೇ ಸಂತೋಷಕ್ಕಾಗಿ ನನ್ ಜೊತೆ ಹಾಡಿ ಕುಣಿಯುವರಂತೆ.
ಆಯ್ತು ಪಲ್ಲವಿ.
ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಜೀವದ ಬಲವೇ, ನನ್ನಂತರಾಳದಲ್ಲಿ ಹಾಡಿನಲಿವ ಹಂಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ, ಹೃದಯದ ಭಾವವೇ ಪ್ರೀತಿಯ ಗಂಧವೇ, ನನ್ನಂತರಾಳದಲ್ಲಿ ಹಾಡಿನಲ್ಲಿ ವಾಸವೇ. ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ. ತಾರೆಯು ಬಾನಿಗೆ ಅಂದ, ತಾವರೇ ನೀನಿಗೆ ಚಂದ, ತಾವರೇ ಕೆನ್ನೆ ಚೆಲುವೆ, ಜೊತೆಗಿರಲು ನಾನು ಚಂದ. ಶ್ರೀಮತಿಯು ನಿನಗುತ್ತಿರಲು ಹಾಲು ಜೇನಿಗಿಂತ ಚಂದ ಪ್ರೇಮವೇ ಪ್ರೇಮವೇ ಪ್ರೀತಿಯ ರಾಗವೇ ಲರಲಲ ಲಲ ಲಲ ಲಲ.
ಪಲ್ಲವಿ, ನನ್ನ ಅಣ್ಣನ ಹುಡುಕಾಟದ ಚಿಂತೆ ಒಂದು ಕಡೆ ಆದ್ರೆ ನನ್ನ ಪ್ರಾಣ ಸ್ನೇಹಿತ ಸೂರ್ಯನ ಕಡೆ ಒಂದು ಚಿಂತೆಯಾಗಿದೆ.
ಯಾಕೆ ಆಸ್ಪತ್ರೆಗೆ ತೋರಿಸಿದ್ರಲ್ಲೇ ಇನ್ನೂ ಕಡಿಮೆ ಆಗಿಲ್ವೇ?
ಅವನ ತಲೆಗೆ ಬಿದ್ದ ಪೆಟ್ಟು ವಾಸಿಯಾಗಿದೆ, ಆದರೆ ಮಾನಸಿಕವಾಗಿ ಏನೇನೋ ಹುಚ್ಚರಂತೆ ವರ್ತಿಸುತ್ತಿದ್ದಾನೆ. ಪಲ್ಲವಿ, ನಾವು ಇಲ್ಲೇ ನಿಂತ್ರೆ ಅವನು ಅಲ್ಲಿ ಏನಾದ್ರೂ ಹೆಚ್ಚು ಕಡಿಮೆ ಮಾಡ್ತಾನೆ. ಬೇಗ ಹೋಗೋಣ ನಡೆ.
ಬನ್ನಿ ಹೋಗೋಣ.
ಆತ್ಮೀಯ ಕಲಾ.